ಶಕ ಹನ್ನೆರಡು ನೂರ ನಲವತ್ತೆರಡು, ಕ್ರಿಶಕ ಹದಿಮೂರು ನೂರ ಇಪ್ಪತ್ತು ರೌದ ಸಂವತ್ಸರ ಪುದುಮುದ್ದೀನ್ ರಾಯ್ ವಿಜಯ ರಾಜ್ಯೋ the E ತಮ್ ನಿರೋಪಿತ ಮಲಿಕು ಕ್ರಿಮಿದೀನ್ ದಕ್ಷಿಣ ವಾರಣಾಸಿ ವಿಜಾಪುರಿ ವಡಿಲ ಮಸೀದಿ ಕರಿವಲಿ. ಮುಸ್ಲಿಮರ ಉಲ್ಲೇಖ ಪ್ರಕಾರ ವಿದ್ಯಾಪುರ್ ಎಂದು ಕರೆದಿದೆ. ಅಗ್ರಹಾರವಾಗಿದ್ದ ಈ ಸ್ಥಳಕ್ಕೆ ವಿದ್ಯಾದ ತದ್ಭವ ರೂಪವೇ ಬಿಜ್ಜವು ಬಿಜ್ಜನಹಳ್ಳಿ, ನಂತರ ಬಿಜ್ಜಾಪುರ, ಬಿಜಾಪುರ, ವಿಜಯಪುರವಾಗಿ ಇವತ್ತು ಕಂಗೊಳಿಸ್ತಾ ಇದೆ. ಆದಿಲ್ ಶಹಾನ ಕಾಲದ ಗವಾಸ್ ಖಾನ್ ಆಳ್ವಿಕೆ ಕಾಲದ ಮಂತ್ರಿಯಾಗಿದ್ದ ಕಟ್ಟಿದ ಕೆರೆಗೆ ಹೌಜೆ ಸುಲ್ತಾನ್ ಎಂದು ಈ ಶಾಸನದಲ್ಲಿ ಉಲ್ಲೇಖ ನೋಡಬಹುದು. ಈ ಕೆರೆಯನ್ನು ಮೊಹರಂ ಹಬ್ಬದ ಸಂದರ್ಭದಲ್ಲಿ ಪೂರ್ಣಗೊಳಿಸಲಾಗಿದೆ ಎಂದು ಶಾಸನವು ಸೂರ್ಯ ಆಕಾಶದಲ್ಲಿ ಇರುವವರೆಗೆ ಸುಲ್ತಾನ್ ಮೊಹಮ್ಮದ್ ದೇಶದ ಒಡೆಯನಾಗಿದ್ದ ಎಂದು ಈ ಶಾಸನದಲ್ಲಿ ಉಲ್ಲೇಖ ನೋಡಬಹುದು. ರಾಜ್ಯದ ಆದ್ಯಂತೆ ಗವಾಸ್ ಖಾನು ಎಂದಿಗೂ ಬತ್ತದಂತಿರುವ ನೀರನ್ನ ಕೆರೆಯನ್ನ ಕಟ್ಟಲಿಕ್ಕೆ ಆದೇಶ ಮಾಡಿದಾಗ ಉದ್ಭವವಾದ ಕೆರೆ ಏಳು ಸಾಗರಗಳಲ್ಲಿ ಅಮೋಘವಾದಂಥ ಕೆರೆಯನ್ನ ಕಟ್ಟಿದಂಥ ಮಮದಾಪುರ ಕೆರೆ. ಮಮತಾಜಳ ತನ್ನ ಮಗಳ ಸವಿ ನೆನಪಿಗಾಗಿ ಕೊಂಕಣವನ್ನ ವಿಜಯಶಾಲಿಯಾಗಿ ಬಂದಂಥ ಆ ದ್ಯೋತಕವಾಗಿ ಕಟ್ಟಿದ ಮಮದಾಪುರ ಕೆರೆ. ಹೌಜೆ ಕೌಸರ್ ಕೆರೆಯಲ್ಲಿ ನೀರು ಯಾವತ್ತಿಗೂ ಗುಲಾಬಿ ಜಲಕ್ಕಿಂತ ಉತ್ತಮವಾಗಿದೆ ಅಂತೇಳಿ ಬಣ್ಣಿಸಲಿಕ್ಕೆ ಕೆರೆಯನ್ನ ಕಟ್ತಾರೆ. ನಾಲ್ಕುನೂರ ಇಪ್ಪತ್ತೆಂಟು ಎಕರೆಯಷ್ಟು ದೊಡ್ಡ ಕೆರೆಯನ್ನು ಹೊಂದಿದಂಥ ಈ ಮಮದಾಪುರ ಕೆರೆ ಬಹಳ ವಿಶಾಲವಾದ ಪ್ರಾಂಗಣ, ಬಹಳ ಮಹತ್ವಪೂರ್ಣವಾದಂಥ ಶಾಸನವನ್ನ ಸ್ಪಷ್ಟವಾದ ಪ್ರಿಂಟ್ ಹಾಕಿದ ಹಾಗೆ ಕಾಣುವ ಈ ಶಾಸನ ಮಮದಾಪುರ ಕೆರೆಯ ನೀವು ಮುಖ್ಯ ಕಟ್ಟಡದ ಭಾಗದ ಕೆಳಬಂದಿ ಬಂದರೆ ಮಾತ್ರ ನಿಮಗೆ ಕಾಣುತ್ತೆ. ಗವಾಸ್ ಖಾನನ ಸಾಹಸ, ಅವನ ಸ್ಥೈರ್ಯ, ಅವನ ಬಗ್ಗೆ ಉಲ್ಲೇಖ ಇರುವ ಯಾರಿಗಾಗಿ ಕಟ್ಟಿದರು, ಯಾಕೆ ಕಟ್ಟಿದರು ಅನ್ನುವ ಈ ಶಾಸನ ಇನ್ನೂ ಅದರ ಉಲ್ಲೇಖವನ್ನು ಸ್ಪಷ್ಟವಾಗಿ ಕಾಣುತ್ತೆ. ಪರ್ಷಿಯನ್ ಭಾಷೆ ಓದುವವರು ಇದರ ಮೇಲೆ ಅಧ್ಯಯನ ಮಾಡಿದರೆ ಪೂರ್ಣ ಮಾಹಿತಿ ಸಿಗತ್ತೆ. ಮತ್ತೊಂದು ವಿಷಯದಲ್ಲಿ ಬರ್ತೀನಿ ರೀ. ನಮಸ್ಕಾರ. ಕನ್ನಡ ಪುಲ್ಕೋಟಿ.